ಸೈಡು ಸೈಡು ಅಮ್ಮ ಸೈಡು.
ಸಂಪ್ರದಾಯ.
2014ರಲ್ಲಿ ನಾನು ಸೋತಾಗ 3 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ನಮ್ಮ ಎದುರಾಳಿಗಳು ಗೆದ್ದಿದ್ರು. ಆದರೆ Madhu ಮೊನ್ನೆ ಈಗ 6 ತಿಂಗಳ ಹಿಂದೆ ಎಲೆಕ್ಷನ್ನಲ್ಲಿ, ಇದೇ ಸೇಮ್ MP ಎಲೆಕ್ಷನಲ್ಲಿ ಒಂದು 50,000 ಮತಗಳಿಂದ ಅವರು ಹಿನ್ನಡೆಯನ್ನು ಅನುಭವಿಸಿದ್ರು. ಬಟ್ ಅದು ನಮಗೆ ನೈತಿಕವಾಗಿ ಗೆಲುವಂತಲೇ ನಾನು ಅಂದ್ಕೊಳ್ತೀನಿ. ಯಾಕಂದರೆ 3 ಲಕ್ಷಕ್ಕೂ ಡಿಫ್ರೆನ್ಸ್ ಇದ್ದಿದ್ದು ಈಗ 50,000ಕ್ಕೆ ತಂದಿದ್ದೀವಿ. ಈಗ ನಾವು ಅದೇ 3 ಲಕ್ಷನ ಈಗ ಮಧುಗೆ 3 ಲಕ್ಷ ಅಂತರ ಗೆಲುವಿನ ಕಡೆಗೆ ಇರುತ್ತೆ ಅಂತ ನನಗೆ ಚೆನ್ನಾಗಿ ನಂಬಿಕೆ ಇದೆ. ನನಗೆ ಬಂಗಾರಪ್ಪನವ್ರ ಸ್ಮಾರಕ ಇರಲಿ, ಏನೇ ಇರಲಿ, ಅದನ್ನು ಮಾತಾಡಬೇಕಾದ್ರಾಗಲಿ ಅಥವಾ ನಮ್ಮ ಫ್ಯಾಮಿಲಿ ವಿಷಯಗಳನ್ನು ಮಾತಾಡಬೇಕಾಗಲಿ, ಅದಕ್ಕೆಲ್ಲ ನಾನು ತಿರುಗಿ ಅದು ನಮ್ಮ ತಂದೆಯವ್ರ ಸ್ಮಾರಕ, ಅದು ನಮಗೂ ಗೊತ್ತಿದೆ ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ನೀಟಾಗಿ ಮಾಡಬೇಕು. ಆಮೇಲೆ ನಮ್ಮ ತಂದೆಯವರು ಮೊಮ್ಮಕ್ಕಳ ಕೈಯಲ್ಲೇ ಅದು ಮಾಡಬೇಕು ಅಂತ ಹೇಳ್ಬಿಟ್ಟು Madhu ನಾನು ಲಾಸ್ಟ್ ಎಲೆಕ್ಷನಲ್ಲೂ ಕೂಡ ಇದನ್ನು ವಿವರಿಸಿ ಹೇಳಿದ್ದೆ ನಾನು ಒಂದು ಕಡೆಗೆ. ಯಾವಾಗ ನಮ್ಮ ಸುಜಾತನ ದೊಡ್ಡ ಮಗಳು ಮತ್ತು ಮಗ, ಅಂದರೆ ನಮ್ಮ ಅಕ್ಕನ ದೊಡ್ಡ ಮಕ್ಳು ಇಬ್ಬರೂ ಆರ್ಕಿಟೆಕ್ಟ್ಸು, ಅವ್ರ ಕೈಯಲ್ಲೇ ಆಗಬೇಕು ಅಂತೇಳಿ. ಅವರಿಬ್ರಿಗೂ ಏನಾಗಿದೆ, ಮುಂದೆ ಓದೋಕ್ಕೋಸ್ಕರ ಇಬ್ಬರೂ ಫಾರಿನ್ಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ತಡವಾಗ್ತಾ ಇದೆಯಾ ಹೊರತು ಬೇರೆ ಏನೂ ಇಲ್ಲ. ಆಮೇಲೆ ನಮ್ಮ ತಂದೆಯವ್ರನ್ನ ನೋಡ್ಕೊಳ್ಳೋಕ್ಕೂ ನಮಗೆ ಗೊತ್ತಿತ್ತು, ನನ್ನ ತಮ್ಮನಿಗೂ ಅದು ಗೊತ್ತಿದೆ, ಅದು ಅವನಿಗೆ ಅವಾಗಲೂ ಗೊತ್ತಿತ್ತು. ನೋಡ್ಕೊಂಡಿರೋದು ಅವನು. ನಮ್ಮ ತಂದೆಯವರ ಸ್ಮಾರಕ ಮಾಡಬೇಕಾದ ವಿಷಯನೂ ನಮಗೆ ಗೊತ್ತಿದೆ. ಅದನ್ನು ನಾವು ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ.